ಹಾಯ್ ಗಾಯ್ಸ್, ಇವತ್ತು ನಾವು ಪೂನಾ ಪ್ರೆಸಿಡೆನ್ಸಿ ಯೂನಿವರ್ಸಿಟಿಗೆ ಹೋಗಿತ್ತು. ಎಂತಕ್ಕಂದರೆ ಇವತ್ತು ಮತ್ತೊಂದು ಪ್ಲೇಸ್ಮೆಂಟ್ ಇತ್ತು ಫೆಡ್ರಲ್ ಬ್ಯಾಂಕಿಗೆ. ಎಂತ ಆಗ್ತದೆ ಗೊತ್ತಿಲ್ಲ, ಒಂಚೂರು ಓದ್ಲ ಅಲ್ಲಿ ಹೋಗಿ ಗೊತ್ತಾಗ್ತದೆ. ಕಣ್ಣು ಮುಚ್ಕೊಂಡು ಒಂದು ಗುಂಡು ಹಾಕಿ ವಾರ ಐತಿಲ್ಲ ಅಂದರೆ ಇಲ್ಲ.
1 ಗಂಟೆ 75 ಕ್ವಶನ್ಸಿಗೆ ಆನ್ಸರ್ ಮಾಡಿ.
60 ಮಿನಿಟ್ಸ್ ಕೊಟ್ಟು 75 ಕ್ವಶನ್ ಇತ್ತು. ಅಂದ್ರೆ ಒಂದು ಕ್ವಶನಿಗೆ ಒಂದು ನಿಮಿಷನೂ ಇಲ್ಲ ಅಲ್ಲಿ. ಎಂತ ಗೊತ್ತಿಲ್ಲ. ಸೊ ನಾವು ಕಾಮ ಟ್ರೈ ಮಾಡುತ್ತೆ. ಓಕೆ, ಹಾಂ, ನಿಮಗೆ ಪಿಂಪಲ್ ತೋರ್ತಿತ್ತಾ? ನಂಗೆ ಪಿಂಪಲ್ ಹಾಕಿಲ್ಲ ಅಕ್ಕ ಈ ಸತಿ, ಏನೋ ಗೊತ್ತಿಲ್ಲ, ಇಲ್ಲೇ ಐತೆ ಕೆನ್ನಿಲ್ಲ ಆರು ಅಂತ.
ಅವಳ ನನ್ನ ಹತ್ರ ವಾದ ಮಾಡ್ತಿದ್ದಾಳೆ, ಪಿಂಪಲ್ ಎಲ್ಲ ಕಜ್ಜಿ.
ಅದಕ್ಕೆ ನಂಗೆ ಪಿಂಪಲ್ ಹಾಕಿಲ್ಲ. ಅದಕ್ಕೆ ಈಗ ಒಪ್ಕೊಂತಿದ್ಯಾ ಪಿಂಪಲ್ ಏನೋ ನಂಗೆ ಗೊತ್ತಾಯ್ತಾ? ಇರಲಿ, ಇಲ್ಲಿಗೆ ಕೈ ದಾಸಕ್ ಮತ್ತೆ ಬೇಡ. ಆಯ್ತಂಗ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ. ಬಾಯ್. ಬೆಂಗಳೂರಿನೆಲ್ಲ ಎ ಸಿ ಹಂಗೆ ಬದುಕದ್ದೇನು, ಕಿಟಕಿ ಫುಲ್ ಮುಚ್ಚಿ ಇಟ್ಟಿರಿ. ಈ ಬಸ್ಸಂಗೆ ಸತ ಎ ಸಿ ಕಾ. ನಮ್ಮ ಮೊದಲು ಎ ಸಿ ಅಂದ್ರೆ ಆತ್ಲ ಊರು ವಾಂತಿ ಬಂದಂಗೆ.
ಎಂತದ್ದು?
ನಮ್ಮ ಕಾಲೇಜ್ ಕಾಲೇಜ್ ಕಾಲೇಜ್. ಹಾಂ, ಎಂತ ಸತ್ಯಕ್ಕೂ ಉಸಿರು ಕಟ್ಸತ್ತ ಇದೆ ಸಾಕು. ನಾವು ಸ್ಟ್ರೇಟ್ ಹೋಗಿ ಲೆಫ್ಟ್ ಹೋಯ್ನಿ ಅಂದ್ರೆ ಹಾಂ ಎತ್ತು ಸೀದಾ ನಡ್ಕೋತಿತ್ತು ಎಲ್ಲ ನನಗೆ ಗೊತ್ತಿಲ್ಲ. ಈ ಕ್ಯಾಂಪಸ್ ಹೋಗಿ ದೊಡ್ಡದಿಲ್ಲ. ಹಾಂ, ನಮ್ಮ ಕ್ಲಾಸಿನ ಆಚೆ ಬಂದು ಅಲ್ಲಿ ಬರ್ತಿದ್ದು.
ಜಾತ್ರೆ.
ಇಲ್ಲಂತೂ ಮಾಡ್ತಾ ಇದ್ರು ಪೇಂಟ್ ಪೇಂಟ್. ಫೋಟೋ ಬೂತ್ ಮಾಡ್ತಿದ್ರಾ? ಫೋಟೋ ತಕೊಂಬಕತ್ತಲ್ಲ, ಅದೇ ಫೋಟೋ ಬೂತ್ ಬಹುಶಃ. ನಮ್ಮ ಕಾಲೇಜ್ ಹಿಂಗೆ ಅಂತ ಮಾಡೋದು.
ನಮ್ದು.
ಡಸ್ಟ್ಬಿನ್ ಕಣೆ, ನಮ್ಮ ಕಾಲೇಜಿನ ಸೇಮ್ ಸೇಮ್ ಡಸ್ಟ್ಬಿನ್ ಇತ್ತು. ಹಾಂ, ಹಾಗೆ ಹಾಕೋದು.
ನನ್ ಮಾಡು.
ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಹೌದು, ನಾನು ಹಾಕಿದ್ದೆ.
ಆಡಿಟೋರಿಯಂ.
ಹಾಂ, ಯಾರಿಗೂ ಐತೆಲ್ಲ ಹಾತ್ರಪ್ಪ. ಅರ್ಧಡಿ ಕೂಕಂಬ ಅಂದಳಿ ಬಂತು.
ಎಕ್ಸಾಮ್ ಚೆನ್ನಾಗಾಗಿ ಮೂರು ಜನಕ್ಕೂ.
ಎಲ್ಲ ಹಾಕ್ತಾ ಇದ್ರಲ್ಲ, ನಾವಿಲ್ಲಿ ಗಾಯ್ಸ್, ಒಟ್ಟು ಬಂದು ಕೂತ್ಕೊಂಡಿತ್ತು ಅಷ್ಟೇ ಕಣಿ.
ಪ್ಲೇಸ್ಮೆಂಟ್.
ಎಲ್ಲ ಬೇರೆ ಬೇರೆ ಬದಿ ಕೂತ್ಕೊಂಡಿರು. ನಾವು ಇಲ್ಲೇ ಎಲ್ಲ ಆಡಿಟೋರಿಯಂ ಹತ್ರ ಕೂತ್ಕೊಂಡು. ಆಡಿಟೋರಿಯಂ ಹತ್ರ ಮಳೆ ಬೇರೆ ಬರ್ತಿತ್ತು. ಈ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ರು ಕಂಡು ನಂಗೆ ಹೋಯ್ಕಮ್ಮ. ಫುಲ್ ಕೆಪಾಪ್ ಸಾಂಗೇ ಮಾಡ್ತಿದ್ರು. ಏನೋ ಇವೆಂಟ್ ಇತ್ತು ಬಹುಶಃ. ಚಾಕ್ಲೇಟ್ ತಿಂತ.
ಇಲ್ಲಿ ರ್ಯಾಪರ್ ಓಪನ್ ಮಾಡ್ತಿದ್ದೀವಿ.
ಬೇಕಾ? ಆ್ಯಪಲ್ ಮಾತ್ರ ಫ್ರೂಟ್ ತಿಂದು, ಸೊ ಆ್ಯಪಲ್ ಚಾಕ್ಲೇಟ್ ತಿಂತಿದ್ವಿ, ಆ್ಯಪಲ್ ಫ್ಲೇವರ್. ಥಂಡಿ ಆತ್ಲ ನಂಗೆ, ಕೋಲ್ಡ್. ಎಕ್ಸಾಮ್ 22 ಗಂಟೆಗೆ ಇನ್ನೂ ಇಲ್ಲ ಕುತ್ಕೊಂಡು 2 ಗಂಟೆಗೆ ಎಂತ ಮಾಡೋದು ಗೊತ್ತಿಲ್ಲ. 11:22 ಆಯ್ತು ಗಂಟೆ. ಸರಿ, ಎಂತ ಮಾಡುದ?
ಕ್ಯಾಂಟೀನ್ ರೇಟ್ ಕೇಳ.
ಕ್ಯಾಂಟೀನ್ ಇವ ಊಟ ಕ್ಯಾಂಟೀನ್ ಮಾಡೋದು ಮಾಡ್ತೀವಿ. ಒಂದೊಂದು ರೇಟ್ ಕಂಡು. ಹಾಂ.
ಬದ್ನಿ ತಟ್ಟು.
ಹಾಂ, ಬದ್ನಿ ತಟ್ಟು.
ಸುಸ್ಮಿತಾ ಬದ್ನಿ ತರ್ತಳ.
ಮೇಲ್ ಬೇಡ.
ಡ್ಯಾನ್ಸ್ ಮಾಡಿ ಹೆಂಗೆ ಮಾಡ್ತಾರೆ?
ಮೇಲ್ ಬೇಡ, ಅಲ್ಲಿ ಇನ್ನೊಂದು ಐಡಿ ಮತ್ತೆ ನಮ್ದು ಇದು ಕೊಟ್ಟು ಲಾಗಿನ್ ಐಡಿ ಮತ್ತೆ ಪಾಸ್ವರ್ಡ್.
ನಂಗೆ ಪಾಸ್ವರ್ಡ್ ಗೊತ್ತಿಲ್ಲ.
ಒಂದು 2003, ಒಂದು 2022 ಅಷ್ಟೇ. 22 ಕೊಟ್ಟಿರ್ತೀವಿ ಅಷ್ಟೇ, ಎರಡು ಒಂದು.
ಒಂದು ನನ್ನ ಮಂಡಿ ಕಂಡು ನಂಗೆ ಹೆದರಿಕೆ.
ಎಂತ ಇತ್ತು?
ದೊಡ್ಡ ಕಿತ್ ನಮ್ಗೆ ಬೇಡ. ರೇಟ್ ಎಲ್ಲ ಕೈ ಮೀರಿ ಯಾರ ಕಡೆ ಕಷ್ಟ ಆತ್ತು. ಹೇಗೆ ಹಾಬ್ದ ಬಾರ್ದ ಎಂತ ನಡಿ ಹೇಳಿ, ಬೇಗ ಎಂತ ನಡಿ ಹೇಳಿ. ಹಾ.
ನಾವು ಇದೇ ಮಾಡೋದು ಬೆಳಿಗ್ಗೆ.
ಒಬ್ಳೆ ಹೋಗೋಣ, ನೀವಿಬ್ರು.
ನಾನೇ ಹೋಗನ್ ನಮ್ಮ. ಸರಿ ಹೋಪ ನಡಿ. ನಂಗೆ ತಿನ್ಕ ಮುಗಿಲ್ಲ ಎಂತದ್ದು. ಬೇಗ ಆರ್ಡರ್ ಮಾಡಿ, ನೆಕ್ಸ್ಟ್ ನೋಡು. ಇಟ್ಕೊಂಡಿತ್ತು ಈಗ ತಿಂಡಿಗೆ ಅದೆಂತ ಕ್ಯಾಫೆಟೇರಿಯಾ ಕಡಿಕ್ ಮಾಡ್ತಿ, ನಾಚಿಕೆ ಮಾಡ್ತಕ್ಕೆ ಹಿಂಗೆ ಇಟ್ಕೊಳ್ಳ, ಹಿಂಗೆ ಬೆಟರ್ ಅಲ್ಲ ಹೇಳ. ಒಂದೇ ಒಂದು ಸೀಟ್ ಇಲ್ಲ ಕೂತ್ಕಂಕೆ ನನ್ನ ಕೂತ್ಕ. ಮಸಾಲೆ ದೋಸೆ ಇದೆಂತ? ಫ್ರೈಡ್ ರೈಸಾ? ವೆಜ್ ಫ್ರೈಡ್ ರೈಸ್ ಮತ್ತು ಮಸಾಲೆ ದೋಸೆ ತಗೊಂಡಿದ್ದೆ. ಹಾಂ, ಬಟ್ ತಿಂಬುಕ್ ಜಾಗ ನಿತ್ಕ ತಿನ್ಕೀಗ ಅದೇ ಪ್ರಾಬ್ಲಮ್.
ಇಲ್ಲ ತಡೆ, ಸೀಟ್ ಎಲ್ಲಾರು ಆಗ್ಬೋದು.
ಎಲ್ಲಿತ್ತು ಸೀಟ್ ಹೇಳು? ಎಲ್ಲ ಫಿಲ್ ಆಯ್ತು. ಫೈರ್ ಎಕ್ಸಿಟ್, ಫೈರ್ ಎಕ್ಸಿಟ್ ಅಂತ ನಾನು ಅಂತ ಮಾಡ್ತಿದ್ದ.
ಅವಳದ್ದು MF05 ಇವಳದ್ದು.
ನಿಂದು ಯಾವ್ದು? MB ಕೆಳಗಿತ್ತು ಮತ್ತಂಗಾರೆ.
ಮುಸುಡು ಕೊಟ್ಟು ಇರು, ಇವಳದೊಂದು ಕಣ್ಕಂಬ MF05 ಅವಳು. ನಿಂದು MF
ಬಂತ ಅಮ್ಮ ಎಂತ ಬಂದಿದ್ದು ಕಣ್ಕಬ. Fire exit, fire exit. ಏ, ಅಲ್ಲಿ ಇತ್ತ ಕಾಂಬ. ಫೈರ್ ಎಕ್ಸಿಟ್ ಹತ್ರ ಇತ್ಕ ನೀನ ಮೈನೆ ಹುಚ್ಚೆತ್ಕೊಂಡಂಗೆ ಊರು ತುಂಬ ತಿರ್ತೈತೆ ನಾವು.
ಅಂತ ಗೊತ್ತಾ?
ಕೈ ಕಚ್ಚಿ ಹಾಕಿ ಗೈಸ್.
ನಮ್ಮ ಎದುರಿಗೆ ಕಪಲ್ ಇಬ್ರು ಕುತ್ಕೊಂಡು ಒಬ್ರಿಗೊಬ್ರು ತಿನ್ನಿಸ್ತಿದ್ರು.
ಹೌದು ಗೈಸ್.
ಬೇಡ, ತೋರ್ಸುದಿಲ್ಲ, ಪ್ರೈವೇಸಿ ಗೋಸ್ಕರ ಇರ್ಲಿ.
ಹೌದು. ನಮಗೆ ಸಿಂಗಲ್ ಇನ್ನು ತುಂಬಾ ಟೈಮ್ ಇತ್ತು, ನಾವು ಕುತ್ಕೊಂಡು.
ಬಂದ ಮೇಲೆ ನಿನ್ಗೆ ಹೊಡಿತಾರೆ, ನಿನ್ ವಿಡಿಯೋ ಸಿಕ್ಕಿದ್ರೆ.
ನಾವು ತೋರಿಸ್ತೀವಿ ಕಾಣಿ ಸೋನಿಕಾ ಕಾಣಿ ನಮ್ಗೆ ಅಂತ ಹೇಳ್ತಿದ್ದೆ.
ಫೋಟೋ ವಿಡಿಯೋ ಹಾಕುದಿಲ್ಲ.
ಅವಳು ಬೇಸ್ಮೆಂಟ್ ಹುಡ್ಕಾರ ನಮ್ಗೆ ಸಾಕಾಯ್ತು.
ಹೌದಪ್ಪ.
ಇಲ್ಲೇ ನಿಂತ್ಕೊಂಡು ಆಗ್ಲಿಂದ ಹುಡ್ಕೋದು.
ಹೋಯ್ ಹೋಯ್ ಅಂತ ಆಗಲ್ವಾ? ಫಸ್ಟ್ ನಾವು ಸರ್ ಕೇಂದ್ರ ಎಲ್ಲ ಎಂತ ಮಾಡ್ತಿದ್ರೆ ಕೇನ್ sir, I don't know where the basement is
ಯಾರು? MC.
Second floor.
ಕಡೆ ಕೇಳ್ರಲ್ಲ, ಆಚೆಗೆ ಹೋಯ್ನಿ ಈಚೆಗೆ ಹೋಯ್ನಿ. ಗಾಯ್ಸ್, ಇದು ನಮ್ಮ ಅಣ್ಣ ಬುಕ್ ಮಾಡೋ ಸ್ವಚ್ಛ ಆಯ್ತಿದ್ಯಾ? ಈ ಫ್ಲಾಡ ಹಾಕಿಲ್ಲ. ಹಾ, ಇಲ್ಲಿ ಟೈಟ್ ಬರ್ತತ್ತು. ಹಾ, ಹಾಕಿತ್ಲಾ?
ಇಲ್ಲಿ ಬ್ಯಾಗ್ ಕಾಣಿ ಒಬ್ಳೀಗ ತಕಂತಿದ್ದಾಳೆ ಕಾಣಿ ಗೈಸ್.
ಚಂದ ಇದೆಯಲ್ಲ ಅದು? ಲೈವ್ ಬರೀತು ಹೌದೇನ ಬ್ಯಾಕ್ಗ್ರೌಂಡ್?
ಶ್ವೇತನ್ ವಿಡಿಯೋಸಿಗೆ ಕಮೆಂಟಲ್ಲೇ ಚಾಟ್ ಬಾಕ್ಸ್ ಆಯ್ತು. ಈಗ ಕಮೆಂಟ್ ಬಾಕ್ಸ್ ಅಲ್ಲ, ಚಾಟ್ ಬಾಕ್ಸ್ ಆಯ್ತಾ. ಯಾರನ್ನು ರಿವೀಲ್ ಮಾಡ್ತಿಲ್ಲ, ನಮಗೂ ಗೊತ್ತಿಲ್ಲ, ಕೇಂದ್ರ ಹೇಳುದಿಲ್ಲ.
ಯಾರು ನನಗೆ ಗೊತ್ತಿಲ್ಲ ನನಗೆ ಕಾಣಿ. ನೀವು ಯಾರನ್ನ ನಂಗೆ ಗೊತ್ತಿಲ್ಲ ಅಕ್ಕ. ನಿಮ್ಗೆ ಯಾರನ್ನ ನಂಗೆ ಗೊತ್ತಿತ್ತ ತಪ್ಪಂತ, ನೀವು ಯಾರನ್ನ ನಂಗೆ ಗೊತ್ತಾಯ್ಕ.
ಅದೆಲ್ಲ ಹೇಳಬೇಕಾ ಅದೆಲ್ಲ ಹೇಳುಬೇಡ.
ಅದ್ಲ ಹೇಳಬೇಡ ಅಂತ ಇರ್ಲಿ.
ಇದಕ್ಕೆ ಏನ?
ಫ್ಯಾನ್ ಅಂತ್ರಿ ಮರೆ, ಬಂದು ಮಾತಾಡ್ಸ್ಕೊಂಬಾರ್ದ.
ಇದಕ್ಕೆ ಏನ? ಫಸ್ಟ್ ಕಮೆಂಟ್ ಆಕ್ಚುಲಿ ನಮ್ಮ ಕ್ಲಾಸರೇ ಅಂದೇಳಿ ನಮ್ಗೆ ಡೌಟ್, ಗೊತ್ತಿಲ್ಲ, ಗೆಸ್ ಮಾತ್ರ ಮಾಡದ್ದ. ಹೌದಿರ್ಕ ಮೋಸ್ಟ್ಲಿ ಚಾಟ್ ಮಾಡದ್ ಕಂಡ್ರೆ ಯಾರಂತ.
ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿದ್ರ ನನ್ನ?
ಹೌದು,
ಯಾರು ನಾವು
ಎಲ್ಲ ಹೋದ್ರಾ?
ನಾವ್ ಈಗಲೇ ಹೇಳ್ತಿತ್ತು, ನಾವಿನ್ನೂ ನಿಮ್ಗೆ ಗೆಸ್ ಮಾಡೋಕ್ಕಾಗಿಲ್ಲ.
ನಾವಿಲ್ಲೇ ಕೂತಿತ್ತ.
ನೀವು ಕಮೆಂಟ್ ಅಲ್ಲಿ ಹಾಕಿರಿ ಅಲ್ಲ, ಅದು ನಮ್ಗೆ ಗೊತ್ತಿಲ್ಲ ನೀವು ಯಾರಂದ.
ಅಟ್ಲೀಸ್ಟ್ ಫಸ್ಟ್ ಲೆಟರ್ ಅದು ಹೇಳಿ ಕಮ್ಮ, ಯಾರಂತ
ಫಸ್ಟ್ ಲೆಟರ್ ಯಾರು ಹೇಳುವ ಪಕ್ಕ ಓದತ್ತೆ. ಅದೇ 1 ಅವರ್ಗೆ
ಮುಗಿಸ್ಕೊ ಬಂತ ಎಕ್ಸಾಮ್ ಹೆಂಗಾಗ್ದೆ?
ಅದ್ಭುತವಾಗಿತ್ತು.
ಒಟ್ಟೊಟ್ಟು ಹಾಕಿ ಬಂತು.
ಏನೊಂದು ಹಾಕಿ ಮುಗಿಸ್ಬೇಕಲ್ಲ ಅಂತ ಮುಗಿಸ್ಬಿಟ್ಟು ಬಂದ್ವಿ.
ಜನರಲ್ ನಾಲೆಜ್ ಕ್ವಶನ್ ಇತ್ತು, ಅದೇ ಗೊತ್ತು. ಪ್ರೈಮ್ ಮಿನಿಸ್ಟರ್ ಕೇಂದ್ರ ಹೇಳಕ್ಕ, ಅದೆಲ್ಲ ಕೇಂದ್ರ ಯಾರು ಹೇಳ್ತಾರೆ? ಫೈನಾನ್ಸ್ ಮಿನಿಸ್ಟರ್ ಯಾರು ನಂಗೆ ಗೊತ್ತಿಲ್ಲ. ನಿಂಗೆ ಗೊತ್ತಿತ್ತಾ?
ಅದು ಕೇಳ್ರೆ ನಂಗೆ ಕೇಳ, ನಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್, ಎಲ್ಲರಿಗೂ ಡಿಫ್ರೆಂಟ್ ಡಿಫ್ರೆಂಟ್.
ನಿಂಗೆ ಗೊತ್ತಿತ್ತಾ? ನಂಗೆ ಹತ್ರ ಕ್ವಶನ್ಸೇ ಇರ್ಲಿಲ್ಲ. ಹಾ, ಫುಲ್ ಡಿಫ್ರೆಂಟ್ ಇತ್ತು.
ನಂಗೆ ಎಂತರ ಬಂದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಲ್ಲಿ ಯಾವತ್ತಿ ಇದನ್ನ ತಕೊಂಡ್ ಬಂದಿರ.
ಎಂತೆಲ್ಲ ಮಾಡಿಕೆ ಬಂತು. ರಿಸಲ್ಟ್ ಬಂದ ಮೇಲೆ ಗೊತ್ತಾಯ್ತು ಅಂತ. ಈಗ ಹಾಪಕ್ಕೆ ಬಸ್ ಇಲ್ಲ ಅಂದ್ರೆ ಯೂನಿವರ್ಸಿಟಿ ಬಸ್ ಕಳ್ಸಿರ ಆಗಲ್ಲ. ಅಲ್ಲಿಂದ ಇಲ್ಲಿ ಬಪ್ಕೆ ವಾಪಸ್ ನಾವೇ ಹೋಯ್ಕೊಂಬ್ರಿ. ಈಗ ಗೊತ್ತಿಲ್ಲ ಅಷ್ಟೇ. ಇಲ್ಲಿ ಹೆಂಗ ನಂಗೆ ಗೊತ್ತಿಲ್ಲ. ಬಸ್ ಸಿಕ್ಕರ ರೋಡ್ ಇಲ್ಲ ಕರೆಕ್ಟ್ ಟೈಮಿಗೆ.
ಬಸ್ ಸಿಕ್ಕಿರೋದಿಲ್ಲ ಡೈರೆಕ್ಟ್. ಇದು ಯೂನಿವರ್ಸಿಟಿ ಮಕ್ಕಳಿಗಂತ
ಬಸ್ಸಿಗೆ ಹತ್ತೀಗ ಗೌರ್ಮೆಂಟ್ ಸಿಕ್ಕರಡಿಲ್ಲ.
ಬ್ಯಾಕ್ ಕ್ಯಾಮರಾ ಮಾಡಿ ತೋರ್ಸ್.
ಆಧಾರ್ ಕಾರ್ಡ್ ಹೆಂಗೋ ತಕ ಹೋಯ್ತದ, ಅದ್ರಂಗೆ ಸೀದಾ ಹೋಗ್ಲಕ್ಕ. ಇಲ್ಲ ಅಂದ್ರೆ ಹಾ.
ಕ್ಯಾಶ್ ಅಂತೂ ಇಲ್ಲ, ಗೂಗಲ್ ಪೇ ಮಾಡಿ.
ಓಕೆ, ಬಾಯ್ ಬಾಯ್. ಆಗ್ತಾ ಇತ್ತು ಈಗ. ಅವಸ್ಥೆ ಕಾಣೆ ಹೆಂಗೆ.
ಬಸ್ಸಂಗಿತ್ತು ಈಗ. ಅಲ್ಲಿಂದ ಆಟೋ ಮಾಡ್ಕೊ ಬಂತ ರಾಜನ್ ಕುಂಟವರಿಗೆ. ರಾಜನ್ ಕುಂಟವರಿಗೆ ಆಟೋ ಮಾಡ್ಕೊ ಬಂತ ಒಬ್ಬೊಬ್ರಿಗೆ 30 ರೂಪಾಯಿ ತಗೊಂಡ್ರೆ, ನಾವು ಐದು ಜನ ಇದ್ದ, 155. ಈಗ ಬಸ್ ಸಿಕ್ತು, ಅಲ್ಲಿ ಇಳುಕು ಬಸ್ ಸಿಕ್ತು, ಸಾಮಾನ್ಯ ಮಾತ್ರ. ಈಗ ಮನೆಗೆ ಹೋಗಿ, ಮನೆ ಇಲ್ಲ, ಹೋಗಿ ಎಂತರ ತಿನ್ಕೊಟ್ಟು ಅದಕ್ಕೆ ಜೋರು ಹಸುವಾಗಿತ್ತು. ಅದಕ್ಕೆ ಒಬ್ಬಳಿಗೆ ಲಾಲಿಪಾಪ್ ಕೊಟ್ಟಿದ್ದೆ. ನಾನು ಚಾಕು ಚಾಕು. ಬೆಳಗ್ಗೆ ತಿಂಡಿ ತಿಂದ, ಮಧ್ಯಾಹ್ನ ತಿಂದದ್ದು ಒಟ್ಟೊಟ್ಟು ತಿನ್ಕೊ ಬಂದದ್ದು, ಲೈಕು ಇರಲ್ಲ.
ಅದು 12 ಗಂಟೆಗೆ.
12 ಗಂಟೆಗೆ. ನೀವು ಹೊಸ 3:50, 4 ಅಂತ ಬಂತು.
Bye bye, tata, good bye.